ಎಂತ ತಾಕತ್ತ ಏನು ಗೊತ್ತಿಲ್ಲ, ಊರೆಲ್ಲ ಗೋಳಾಡಕತ್ತದೆ. ಅವಾಗ ಈತ ಏನು ಮಾಡುತ್ತಾನೆ, ಏನು ಮಂದಿ ನನ್ನ ಹೊರಗೆ ಹಾಕ್ತಾರೆ ಅಂತ ತಿಳ್ಕೊಂಡು ಅಲ್ಲಿಂದ ಬಂದು ಹೇಳ್ತೇನೆ ನಿಮಗ ಕಾಡಿಗೆ ಹೋಗ್ಬಿಡ್ತಾನೆ. ನನ್ನ ಬಡಿತಾರ ಊರನ ಮಂದಿ, ನಮ್ಮ ಮಕ್ಕಳನ್ನ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ತಾಳಂತ ಬೀರಪ್ಪ ಏನ್ ಮಾಡ್ತಾನೆ, ಕಾಡಿನೊಳಗ ಬಂದು ಏನೋ ಒಂದು ಹುತ್ತಿರ್ತದೆ, ಹುತ್ತದ ಮಗ್ಲ ಏನು ಕುಂತು ಬಿಡ್ತಾನೆ. ಏನಪ್ಪಾ ಇದು ಚಿಂತಿ ಅಂತ. ಅದೇ ಸಂದರ್ಭದೊಳಗ ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ ಗುರು ರೇವಂತ ಕಾಡಿಗೆ ಬಂದ ನೋಡ್ರಿ. ಎಲ್ಲಿಗೆ? ಮಂದನಗಿರಿಗೆ ಬಂದ.
ಏ ಏಳು ಮಂದಿ ಅದಾರಪ್ಪ.
ಬೀರ್ಲಿಂಗಪ್ಪ ಕುಂತಿದ್ದ ಹುತ್ತಿನ ಮಗ್ಲ, ಏ ಬೀರ, ಅಲ್ಲಿ ಯಾಕೆ ಕುಂತೀಯೋ ಮಗನ, ಬಾಯಿಲೆ. ಹಾ, ಕಂಬಳಿ ಹಾಕ್ಯಾನ ಹೆಗಲ ಮ್ಯಾಗ, ಏನು ಒಂದು ಕೈಯಾಗ ಬೆತ್ತ ಹಿಡ್ಕೊಂಡಾನ.
ಸಿಗೋ
ಏ ಬೀರ ಬಾ ಅಂತ ಕರಿಯಾಕತ್ಯಾನಲ್ಲ. ಸೀದಾ ಹೋದ, ಬಾರ ಮಗನ, ಯಾಕ ದಣದಿ, ಬಾ ತಗೋ. ಅವಾಗೆ ಯಪ್ಪ ಯಾರು ನೀವು? ನಾನು ರೇವಣ ಸಿದ್ದನಪ್ಪ. ಹದಿನಾಲ್ಕು ನೂರು ವರ್ಷ ಯಾರು? ರೇವಣ ಸಿದ್ದಪ್ಪನವರು. ಏಳುನೂರು ವರ್ಷ ರೇವಣ ಸಿದ್ದೇಶ್ವರರಾಗಿ ಹಾಲಮತದ ಗುರುಗಳಾಗಿ ಬದುಕ್ತಾರೆ. ಏಳುನೂರು ವರ್ಷ ರೇಣುಕಾ ಜಗತ್ ಭಗವತ್ಪಾದರಾಗಿ ಜಗದ್ಗುರು ಪಂಚಾಚಾರ್ಯ ಅಂತೀವಲ್ಲ, ಅವರು ಮೊದಲಿಗೆ ರೇಣುಕಾಚಾರ್ಯರಾಗಿ ಏಳುನೂರು ವರ್ಷ ಬದುಕ್ಯಾರ. ಏಳುನೂರು ವರ್ಷ ಅದೇ ಧರ್ಮದ ಗುರುಗಳಾಗಿ ರೇವಣ ಸಿದ್ಧರಾಗಿ ಹದಿನಾಲ್ಕು ನೂರು ವರ್ಷ ಬದುಕಿ ಜಗತ್ತಿಗೆ ಧರ್ಮದ ಜ್ಯೋತಿ ಬೆಳಗಿದವರು ರೇವಣ ಸಿದ್ದೇಶ್ವರರು. ತಾಕತ್ತಿದೆ ಹಂಗೈತ. ಅವಾಗ ಏನಾಗ್ಯದ, ಅವನ ಮಸ್ತಕ್ಕೆ ಕಷ್ಟ ಇಟ್ಟು, ಏನ ಬಾರೋ ಮಗನ ಬಾ, ಏನಾಗ್ಯದ ಬಾ ಅಂತ ತಿಳ್ಕೊಂಡು ಅವನ ತಲೆ ಮೇಲೆ ಗುರು ಹಸ್ತ ಇಟ್ಟು ನೋಡ್ರಿ. ಯಾರು?
ಲೇ
ಯಾಕೋ ರೇವಣ ಸಿದ್ದಪ್ಪ, ಬಾ ಮಗನ ಬಾ, ನಾನು ನಿನ್ನ ಮನೆಯ ಕುಲ ಗುರು ರೇವಣ ಸಿದ್ಧ, ಬಾರೋ ಮಗನ, ನಿನ್ನ ಸಲಗೆ ಬಂದೀನಿ ಬಾ.
ಇಲ್ಲ ಇಲ್ಲ ಇಲ್ಲ, ಬರಬರಿ ಅವದು ವಾರ ನಾ ಕೈ ತಂದ್ಯಪ್ಪ ಅವ ಕೆದರ್ದ ಕೆದರ್ ಮಾಡ್ತಾನ ಸುಮ್ಮನೆ ಇರೋದಲ್ಲ.
ಅಡವಿಯೊಳಗ ಹುತ್ತದ ಮುಂದೆ ಕುಂತಾನ ಯಾರು?
ಸರಿ ಲೇ ಮತ್ತೆ ಬರ್ಲಿ. ನೀ ಫೋನ್ ನೋಡು, ಫೋನ್ ಹಚ್ಚ ಬಿಡ್ರಲೇ, ಫೋನ್ ಹಚ್ಚ ಬಿಡ್ರಲೇ.
ಏನ ಹುತ್ತದ ಮುಂದೆ ಕುಂತಾನ ಮಗನ, ಈ ಹುತ್ತ ನಿನ್ನ ಜಗತ್ತಿನೊಳಗ ಉತ್ಪತ್ತಿಯಾಗಿ ಜಗತ್ತಿನ ಜ್ಯೋತಿಯಾಗಿ ಬೆಳಗುತ್ತಿ ಬಾರೋ ಮಗನ ಅಂತಾನೆ ರೇವಣ ಸಿದ್ದಪ್ಪ ಅಜ್ಜ.
ಲೇ
ರೇವಣ ಸಿದ್ದೇಶ್ವರ ಹೇಳ್ತಾನೆ ಬಾ.
ವೈರ್ ಲೂಸ್ ಐತಿ. ನಿನ್ನೆ ಇದ್ರ ಪ್ರಾಬ್ಲಮ್ ಆಗಿತ್ತು.
ಅವಾಗೆ ಆಯ್ತು ಗುರುವೇ ಅಂತ ತಿಳ್ಕೊಂಡು ನೋಡ್ರಿ, ಲಕ್ಷ ಕೊಡ್ರಿ.
ಹಾ
ಏನಂತ ತನ್ನ ಕರಸ್ಥಲದಲ್ಲಿರುವಂತಹ ಒಂದು ಲಿಂಗವನ್ನು ತಗೊಂಡು ಅವನ ಕೈಯಾಗ ಕೊಟ್ಟು, ಇದಕ್ಕೆ ಲಿಂಗ ಅಂತಾರಪ್ಪ, ಲಿಂಗವನ್ನು ನೀನು ಪೂಜೆ ಮಾಡಬೇಕ, ಆದ್ರೂ ಕೂಡ ನಾವು ಕಟ್ಟಂಗಿಲ್ಲ ಅಂತಲ್ಲ, ಆತನಿಗೂ ಕೂಡ ಲಿಂಗದೀಕ್ಷೆನೆ ಕೊಟ್ರ.
ಕುಂದ್ರಲೇ.
ಅಲ್ಲೇ ಲಿಂಗ ಕೈಯಾಗಿಟ್ಟು ಅವನ ಮಸ್ತಕದ ಮೇಲೆ ಹಸ್ತ ಇಟ್ಟು ಏನು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಬೀರಪ್ಪಜ್ಜ ಕೇಳು, ಇಂದಿನಿಂದ ನೀನು ಮಹಾಜ್ಞಾನಿ ಆಗ್ತೀಯ, ನಿನ್ನಿಂದ ಲೋಕ ಉದ್ಧಾರ ಆಗಬೇಕು, ನೀನು ಜಗತ್ತನ್ನು ಉದ್ಧಾರ ಮಾಡುವಂತಹ ಹಾಲ ಮತದ ಭಂಡಾರದ ಒಡೆಯನಾಗಿ, ಹಾಲ ಮತದೊಳಗ ಮೂಲ ಪುರುಷನಾಗಿ ಜಗತ್ತನ್ನ ಉದ್ಧಾರ ಮಾಡುವಂತ ಬೀರಪ್ಪ ಹೋಗಿ ವೀರಲಿಂಗೇಶನಾಗಬೇಕು, ನೀನು ವೀರಲಿಂಗೇಶನಾಗಬೇಕು. ಬೀರಪ್ಪ ಇದ್ದದ್ದು ಬೀರಲಿಂಗಪ್ಪ ಅಂತ ಮಾಡಿರುವಂತ ಶಕ್ತಿ ಎದಕ್ಕಂತಂದ್ರೆ, ರೇವಣ ಸಿದ್ದಪ್ಪ ಬಂದು ಲಿಂಗ ಕೊಟ್ಟ ಮ್ಯಾಲ ಬೀರಲಿಂಗಪ್ಪಜ್ಜ ಬೀರಲಿಂಗೇಶ್ವರ ಆದ. ಅವಾಗ ಅವನ್ ತಲೆ ಮ್ಯಾಗ ಅಷ್ಟ ಇದ್ದ ತಕ್ಷಣ ಇಲ್ಲಿ ಊರಾಗ ಲೇ ಎಲ್ಲಿ ಒಂದ್ ನೋಡವ ಬೀರ ಹಿಡ್ಕೊಂಬರ್ರಿ ಅವನ್ನ. ಇಲ್ಲಿ ಮಗನ ಸಾಯ ಹೊಡೆದ ಮಗ ಚೆಂಡು ಒಗಸಿ ಮುತ್ತಿನ ಚೆಂಡು ಮಾಡಿಸಿಕೊಂಡು ಹುಡುಗರ ಕೈಯಾಗ ಕೊಟ್ಟು ನನ್ನ ಮಗನ ಕೊಲಿಸ್ಯಾನವ, ಹಿಡ್ಕೊಂಬರ್ರವ ಎಲ್ಲೋಗ್ಯಾನ. ಊರಾಗ ಇಡೀ ಊರು ಮಂದಿ ಕುಂತದೆ. ಗುರುವಿನಿಂದ ಆಶೀರ್ವಾದ ತಗೊಂಡು ಒಳ್ಳೇದಾಗ್ಲಿ ಮಗನ ನಿನ್ನ ನಡಿ ಅಂತ ತಿಳ್ಕೊಂಡು ಲೋಕ ಕಲ್ಯಾಣವಾಗಿ ರೇವಣ ಸಿದ್ಧರು ಹೋಗ್ತಾರೆ. ಊರೊಳಗೆ ಯಾರು ಬರ್ತಾರ? ಬೀರಪ್ಪಜ್ಜ ಬರ್ತಾರ ಮಂದನಗಿರಿಗೆ. ಏನು ಬೀರಪ್ಪಜ್ಜ ಬಂದ ತಕ್ಷಣ ಒಂದು ಘಟನೆ ನಡೀತದೆ.
ಆ ಕೇಬಲ್ ಹಚ್ಚತ್ತಾರ
ಇಡೀ ಊರು ಮಂದಿ ಕುಂತದ.
ಇಡೀ ಬೋಗಸ್ ಆಗ್ಯಾರ.
ತಮ್ಮ ಬರುವುದನ್ನು ನೋಡಿ ಅಕ್ಕ ಹೇಳುತ್ತಾಳ, ಏ ಬೀರ, ಎಂತ ಕೆಲಸ ಮಾಡಿಯೋ ತಮ್ಮ, ಅಲ್ಲೋಡು ಮುತ್ತಿನ ಚೆಂಡು ತಗೊಂಡು ಹುಡುಗರ ಕೈಲಿ ಆ ಲಿಂಗಿಗೆ ಒಗಸಿಯಲ್ಲೋ, ಲಿಂಗಪ್ಪಗೆ ಒಗಸಿಯಲ್ಲೋ, ಸತ್ತು ಹೋಗ್ಯಾನ.
ಸುಮ್ಮನೆ ಅದೊಂದ್ಸಲ ಏನು ಏನ್ರ ಮಾಡ್ತೀನಿ. ಅದು ವೈರ್ ಲೂಸ್ ಐತೆ ಅದನ್ನ ಔಟ್ಪುಟ್ ಕೇಬಲ್ ಅನ್ನು.
ಬೀರಪ್ಪಜ್ಜ ಜ್ಞಾನವನ್ನ ಪಡ್ಕೊಂಡಿದ್ದ, ಓಂಕಾರದ ಮಂತ್ರವನ್ನ ಪಡ್ಕೊಂಡಿದ್ದ, ಗುರುವಿನ ಆಶೀರ್ವಾದ ಪಡ್ಕೊಂಡಿದ್ದ.
ಅದೊಂದ ಬಾಕ್ಸಿಂದ ಆ ಬಾಕ್ಸಿಂದ ಅಷ್ಟೇ, ಆ ಬಾಕ್ಸಿಂದ ಅಷ್ಟೇ ಅದು.
ದೊರಕಿದ ಗುರು ದೊರಕಿದ ಪರಮಾನಂದ ಹೋದ ದರುವಿನೊಳಗೆ ಬಂದು ದೊರಕಿದ ಗುರು ದೊರಕಿದ ಆಶೀರ್ವಾದ ಪಡ್ಕೊಂಡು ಗುರುವಿನ ಮಸ್ತಕ ಹಸ್ತ ಇಟ್ಟುಕೊಂಡು ಒಳಗೆ ಬಂದ.
ಅದು ವೈರ ಕಟ್ಟಿರ್ಬೇಕದು ಇದು ಆಚೆಗೆ ಎಂಗಲ್ ಗೆದ್ದಿಕೊಂಡು.
ಯಾಕೆ ಚಿಂತೆ ಮಾಡ್ತೀರಿ, ಯಾಕೆ ಅಳತ್ತೀರಿ? ಏ ನಮ್ಮ ಊರು ಹಾಳು ಮಾಡಕ ಬಂದಿ ನೀನು. ತಂದೆ ಯಾರು ಅಂತ ಗೊತ್ತಿಲ್ಲ ನಿನಗ, ತಾಯಿ ಯಾರು ಅಂತ ಗೊತ್ತಿಲ್ಲ. ಆ ಇಂಥವ್ರನ್ನ ಕಂಡು ಜೋಪಾನ ಮಾಡಕ ಬಂದಾರ ಅಕ್ಕವ, ಏನವ ಇದು, ನನ್ನ ಮಗ ಇದ್ದೊಬ್ಬ ಮಗನ ಸಾಯ ಹೊಡೆದಾನ ಬೀರಪ್ಪ. ನೋಡ್ರಿ, ಚಿಂತೆ ಮಾಡಬೇಡ್ರಿ, ಯಾರು ಅಳಬೇಡ್ರಿ, ಯಾರು ಅಳಬೇಡ್ರಿ, ಸುಮ್ಮನ ಕುತ್ಕೋರಿ. ಅದೋ ಭಗವಂತದಾನಲ್ಲಿ ಅಲೋಡ ನಮ್ಮಪ್ಪ ಶಿವಾದಾನ ಅಂತ ತಿಳ್ಕೊಂಡು ಸತ್ತಿದ್ನಲ್ಲ ಅವ, ಏನು ಸತ್ತು ಮಲಗಿಸಿದ್ರವನ, ಅವನ ತಲೆ ಮ್ಯಾಗ ಹೋಗಿ ಬೀರಪ್ಪಜ್ಜ ಅವನ ಕಿವಿಯೊಳಗ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಈ ಮಂತ್ರವನ್ನು ಓದಿ ಹಣಿ ಮೇಲೆ ಭಂಡಾರ ಹಚ್ಚಿದ. ಹಚ್ಚಿದ ತಕ್ಷಣ ನಿದ್ದೆ ಆಗಿದ್ದ ಮನುಷ್ಯ ಹೆಂಗ್ ಹೇಳ್ತಾನ, ಸತ್ತಿರ್ತಕ್ಕಂತ ಲಿಂಗಪ್ಪ ಮಗು ಎದ್ದು ಜನರೊಳಗೆ ಎದ್ದು ಕೈ ಮುಗಿಯಾಕತ್ಯಾದ, ಸತ್ತ ಮಗು ಎದ್ದು ಕೈ ಮುಗಿಯಾಕತ್ಯಾದ. ಬೀರಲಿಂಗೇಶ್ವರ ಮಹಾರಾಜ್ ಕಿ. ಮೊದಲಿನ ಪವಾಡ ಇದು. ಹುಟ್ಟಿದ ತಕ್ಷಣ ಸತ್ತವನು ಬದುಕಿಸುವಂತ ತಾಕತ್ ಯಾರಿಗೈತೆ ಹೇಳಿ ನೋಡೋಣ.
ಹೌದಿಲ್ಲ? ಕುಂತ ಕೇಳಿದ್ರೆ ಬಹಳ ಚಂದ. ಬೀರಪ್ಪಜ್ಜನ ಕೇಳಾಕತ್ತೀನಿ, ಮತ್ತ ನಮ್ಮನ್ನ ಲಿಂಗಪ್ಪನ ಮಾಡಬೇಡ ನೀನು. ಹೌದಿಲ್ಲ? ಬದುಕಿಸುವಂತ ತಾಕತ್ ಅಪ್ಪನಿಗಿತ್ತು. ಅವಾಗ ಅಕ್ಕಮ್ಮ ಮಾಯಮ್ಮ ಅಂತಾರೆ, ಕೈ ಮುಗಿತಾರೆ ಇಡೀ ಊರು ಮಂದಿ. ಸಣ್ಣವನಲ್ಲ ಬೀರಪ್ಪಜ್ಜ, ಮಹಾಮಹಿಮಾ ಪುರುಷದಾನ, ತಪ್ಪಾತು ನನ್ನಪ್ಪ ಅಂತ ಇಡೀ ಊರು ಮಂದಿ ಹಣಿ ಮೇಲೆ ಭಂಡಾರ ಹಚ್ಚಿಕೊಂಡು ಬೀರಪ್ಪಜ್ಜಗ ನಮಸ್ಕಾರ ಮಾಡಾಕತ್ತಾರೆ, ಬೀರಪ್ಪಜ್ಜಗ ನಮಸ್ಕಾರ ಮಾಡಾಕತ್ತಾರೆ. ಎಲ್ಲರೂ ಹೋದ್ರ ಮನೆಗೆ. ಆ ಕಾಲ ಮತದೊಳಗೆ ಒಬ್ಬ ಹೇಮಣ್ಣ ಅಂತಿದ್ದ. ಅವ ಹೇಮಣ್ಣ ಏನ್ ಮಾಡಿದ, ಕುರಿ ಸತ್ತಿತ್ರಿ, ಹೆಗಲ ಮ್ಯಾಗ ಹೊತ್ಕೊಂಡು ಮನೆಗೆ ಹೊಂಟಿದ್ದ, ಹೆಗಲ ಮ್ಯಾಗ ಹೊತ್ಕೊಂಡು ಮನೆಗೆ ಹೊಂಟಿದ್ದ ಹೇಮಣ್ಣ ಅಂತಕ್ಕಂಥ ಪುಣ್ಯಾತ್ಮ.
ಏನೋ ಟೈರ್ಸ್ ಬಳ್ಯಾನ ಏನು ಸ್ಟ್ಯಾಂಡ್
ಏ ಅದ ದಾರ್ಯಾಗ ಬೀರಪ್ಪಜ್ಜ ಹೊಂಟಿದ್ದ. ಸತ್ತು ಕುರಿನ ತಗೊಂಡು ಹೋಗಿ ತೆಳಗ ಹಿಂಗ ಬೀಳಿಸಿದ. ತೆಳಗ ಹೋಗದವನ, ಯಾಕೋ ಅದನ್ನ ಯಾಕೆ ಹೆಗಲ ಮ್ಯಾಗ ಹೊತ್ಕೊಂಡು ಹೊಂಟಿ? ಯಪ್ಪ, ಕುರಿ ಸತ್ತದೆ, ಕುರಿ ಸತ್ತದೆ, ಅದಕ್ಕೆ ತಗೊಂಡು ಏನ್ ಮಾಡಾಕ ಮಣ್ಣು ಮಾಡಕ್ ಹೊಂಟೀನಿ.
ಆ ಕಡೆ ಲೂಸ್ ಮಾಡೋಣ.
ಈ ಕುರಿ ಸತ್ತದ, ಮಣ್ಣು ಮಾಡಕ್ ಹೊಂಟೀನಿ. ಹುಚ್ಚ, ಅದನ್ನ ಯಾಕೆ ಸಾಯ ಹೊಡಿತಿ? ಅದೇನ್ ಸತ್ತದ? ಸತ್ತಿಲ್ಲ ಅದು, ಅದು ಆಯುಷ್ಯನ ಕಟ್ಟದ, ಆ ಕುರಿದು ಆಯುಷ್ಯ ಕಟ್ಟದ, ನಮ್ಮ ಆಯುಷ್ಯ ಬಗ್ಗೆ ಯಾಕೆ ಬಂದದ? ಸತ್ತಿಲ್ಲ ಅದು. ಆ ಕುರಿ ಮ್ಯಾಗ ಕುರಿ ಸತ್ತಿತ್ತಲ್ಲ, ಆ ಸತ್ತ ಕುರಿಗೆ ಭಂಡಾರ ಹಚ್ಚಿ ಆ ಸತ್ತ ಮರಿ ಮ್ಯಾಲ ಆ ಕುರಿ ಮ್ಯಾಲ ಹಿಂಗ ಕೈಯಾಡಿಸ್ತಾನೆ. ಏನು ತನ್ನ ಹಸ್ತ ಇಟ್ಟ, ಸತ್ತ ಕುರಿ ಮೇಲೆ ಹಸ್ತ ಇಟ್ಟ. ಸತ್ತಿರ್ತಕ್ಕಂಥ ಕುರಿ ಎದ್ದು ಓಡಾಡಕತ್ತಂತ, ಸತ್ತಿರ್ತಕ್ಕಂಥ ಕುರಿ ಎದ್ದು ಓಡಾಡಕತ್ತಂತ. ಬೀರಲಿಂಗೇಶ್ವರ ಮಹಾರಾಜ ಕಿ. ವಾ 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 ವಾ. ಅಲ್ಲ, ಅಲ್ಲಿ ನೋಡಿದ್ರ ಸತ್ತವನು ಬದುಕ್ಷಾನ, ಇಲ್ಲಿ ನೋಡಿದ್ರ ಸತ್ತ ಕುರಿ ಮರಿ ಬದುಕ್ಷಾನ. ಭಂಡಾರದ ಒಡೆಯ ಧರ್ಮದ ಗಡಿಯನ್ನು ದಾಟಲು ಬೇಡಿ, ಕರ್ಮದ ಬಿಡ ಕರ್ಮದ ಕೋಲನ್ನು ಬಿಡದಲೆ ಓಡಿ, ಮರ್ಮ ತಿಳಿದವರೆಲ್ಲ ಮಾತನಾಡಿ, ಈ ಚರ್ಮದ ದೇಹವ ಸಾರ್ಥಕ ಮಾಡಕ, ಧರ್ಮವನ್ನ ಬೆಳಗಾಕ, ಹಾಲಮತದ ಧರ್ಮವನ್ನ ಬೆಳಗಿ ಭಂಡಾರದ ಒಡೆಯನಾಗಿ ಜಗತ್ತಿನೊಳಗ ಅಧರ್ಮವನ್ನ ದೂರ ಮಾಡಾಕ ಬಂದಾತ ನಮ್ಮಪ್ಪ ಬೀರಲಿಂಗಪ್ಪ. ಅಧರ್ಮವನ್ನ ದೂರ ಮಾಡಾಕ ಬಂದಾತ.
ಎಂತಿಂತವರು ಹುಟ್ಟ್ಯಾರ ನೋಡಣ್ಣ ಈ ಭೂಮಿಯ ಮ್ಯಾಲ, ಎಂತಿಂತವ್ರು ಜನಿಸ್ಯಾರ ನೋಡಣ್ಣ, ಎಂತಿಂತವ್ರು ಹುಟ್ಟ್ಯಾರ ನೋಡಣ್ಣ ಈ ಭೂಮಿಯ ಮ್ಯಾಲ, ಎಂತಿಂತವ್ರು ಜನಿಸ್ಯಾರ ನೋಡಣ್ಣ. ಸಂತ ಮಹಂತರಂತ ಹೇಳೋರೆ.